ಮತಗಳು ಬಂದಿದ್ದಾವೆ ನಮ್ಮ ಒಂದು ದೇಶದಲ್ಲಾಗಿರ್ಬೋದು, ಪ್ರಪಂಚದಲ್ಲಾಗಿರ್ಬೋದು, ಜೈನ, ಕ್ರಿಶ್ಚಿಯನ್, ಬೌದ್ಧ ಈ ರೀತಿ ಅವೆಲ್ಲ ಸಾಮ್ ಏನು ಸಾಂವಿಧಾನಿಕ ಧರ್ಮ ಮಾನ್ಯತೆಯನ್ನು ತಗೊಂಡಿದ್ದಾವೆ.
ಶಾಂತಿ.
ನಮ್ಮ ಲಿಂಗಾಯತ ಧರ್ಮದಲ್ಲೂ ಕೂಡ ಎಲ್ಲ ಲಕ್ಷಣಗಳು ಇದ್ರೂ ಸಹ ಇದುವರೆಗೂ ಇಷ್ಟೊಂದು ಹೋರಾಟ, ಈಗ ಎಷ್ಟೋ ಮೂರು ದಶಕಗಳಿಂದ ನಾವು ಅಬ್ಸರ್ವ್ ಮಾಡೋ ಪ್ರಕಾರ ತುಂಬಾ ವರ್ಷಗಳಿಂದ ಧರ್ಮ ಮಾನ್ಯತೆಗಾಗಿ ಹೋರಾಟ ನಡೀತಾ ಇದೆ. ಆದ್ರೆ ಧರ್ಮ ಮಾನ್ಯತೆ ಸಿಗ್ತಾ ಇಲ್ಲ. ಇದಕ್ಕೆ ಆ, ಸರ್ಕಾರ ಆಗಿರ್ಬೋದು, ಕಾನೂನು ಆಗಿರ್ಬೋದು, ಆ ಒಂದು ಮಾನದಂಡ ಏನ ಏನ್ ಏನಿರುತ್ತೆ ನಮ್ಮ ಧರ್ಮ ಮಾನ್ಯತೆಯನ್ನು ತಗೋಬೇಕು ಅಂತ?
ಲಿಂಗಾಯತ ಧರ್ಮ ದಾಖಲೆಗಳಲ್ಲಿ ಸ್ವತಂತ್ರ ಧರ್ಮ ಅಂತ ಹೇಳಿ ದಾಖಲಿಸಲ್ಪಟ್ಟಿದೆ. ನೂರಾರು ವರ್ಷಗಳ ಹಿಂದಿನ ದಾಖಲೆಗಳನ್ನು ಪರಿಶೀಲಿಸಿದಾಗ ಲಿಂಗಾಯತ ಒಂದು ಸ್ವತಂತ್ರ ಧರ್ಮವಾಗಿತ್ತು ಅನ್ನೋದು ನಮಗೆಲ್ಲ ಸ್ಪಷ್ಟವಾಗಿ ಗೊತ್ತಾಗ್ತದೆ. ನಂತರ ಕೆಲವು ಜನ ಅದನ್ನು ಹಿಂದೂ ಧರ್ಮದಲ್ಲಿ ಸೇರಿಸಿದರು, ಕೆಲವು ಜನ ಅದನ್ನು ವಿರೋಧ ಮಾಡಿದರು. ಒಂದು ಶ್ರೇಷ್ಠತೆಯ ವ್ಯಸನ ಕಾರಣವಾಗಿ ಬೇರೆ ಬೇರೆ ಶಬ್ದಗಳು ಮುಂದೆ ಬಂದು, ಆದರೆ ಈ ದೇಶದಲ್ಲಿ ನಮ್ಮ ಸಂವಿಧಾನ ಎಲ್ಲ ಧರ್ಮದವರನ್ನು ಕೂಡ ಗೌರವಿಸುವಂಥ ಸಂವಿಧಾನ ಇದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸ್ಥಾಪನೆ ಮಾಡಿರುವಂಥ ಲಿಂಗಾಯತ ಧರ್ಮವು ಕೂಡ ಒಂದು ಸ್ವತಂತ್ರವಾಗಿರುವಂಥ ಧರ್ಮ ಅಂಥೇಳಿ ಹೇಳುವಂಥ ಹಕ್ಕು, ಅಧಿಕಾರ ಅದು ಎಲ್ಲ ಲಿಂಗಾಯತರಿಗಿದೆ. ಕೆಲವು ಜನ ಅದನ್ನು ಹಿಂದೂ ಧರ್ಮದಲ್ಲಿ ಸೇರಿಸಿಕೊಂಡು ಬಂದಿರೋದ್ರಿಂದ ಬಹಳಷ್ಟು ಜನ ತಮ್ಮನ್ನು ಹಿಂದೂಗಳಂತ ತಿಳ್ಕೊಂಡಿರ್ತಾರೆ. ಆದರೆ ಹಿಂದೂ ಧರ್ಮ ಅನ್ನುವಂಥದ್ದು ಒಂದಿಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿಯವರು ಹಿಂದೂ ಅನ್ನುವಂಥದ್ದು ಒಂದು ಧರ್ಮ ಅಲ್ಲ, ಅದೊಂದು ಜೀವನ ಪದ್ಧತಿ, ವೇ ಆಫ್ ಲೈಫ್ ಅಂತ. ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯವು ಕೂಡ ಇದನ್ನು ಪದೇ ಪದೇ ಹೇಳಿರೋದನ್ನು ನಾವೆಲ್ಲ ನೋಡ್ತೀವಿ.
सुप्रीम कोर्ट के जजमेंट के अनुसार हिंदू ये रिलीजन नहीं है, हिंदू ये वे ऑफ लाइफ है। आप रिलीजन में चले गए, हम सुप्रीम कोर्ट के जजमेंट के हिसाब से चलते हैं। सुप्रीम कोर्ट के जजमेंट के हिसाब से हिंदू ये वे ऑफ लाइफ है और उसमें न बुद्ध को इतराज है, न सिख को इतराज है। इतना ही नहीं, आज भी केरल में हमारे ईसाई संप्रदाय ऐसे हैं जो इसी प्रकार से जीवन जीते हैं। ये आप डिस्क्रिमिनेट करते हैं, हम नहीं करते हैं।
नहीं, मगर आपके मैनिफेस्टो में तो सिर्फ हिंदूज का रेफरेंस था।
हम हिंदू रेफरेंस जो करते हैं वो सुप्रीम कोर्ट के जजमेंट के हिसाब से करते हैं, वे ऑफ लाइफ के, रिलीजन के हिसाब से नहीं करते।
So the reference to Hindus in the manifesto is not is not.
We have nothing to, we don't believe that. हम मानने को तैयार नहीं, हिंदू रिलीजन है, हम मानने को तैयार नहीं है। Hindu is a way of life.
ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಯಾವ ಧರ್ಮವನ್ನು ನಾವು ಹಿಂದೂ ಧರ್ಮ ಅಂತ ಕರಿತಾ ಇದ್ದೀವೋ ಆ ಧರ್ಮಕ್ಕೂ ಲಿಂಗಾಯತ ಧರ್ಮಕ್ಕೂ ಮೂಲಭೂತವಾಗಿ ಸಾಕಷ್ಟು ವ್ಯತ್ಯಾಸಗಳಿರುವುದರಿಂದ ಇವತ್ತು ನಮ್ಮ ಲಿಂಗಾಯತ ಧರ್ಮ ಒಂದು ಸ್ವತಂತ್ರ ಧರ್ಮ ಅನ್ನುವಂಥ ಒಂದು ಬೇಡಿಕೆಯನ್ನು ಸರ್ಕಾರದ ಮುಂದೆ ನಾವೆಲ್ಲ ಇಟ್ಟಿದ್ದೇವೆ. ಸರ್ಕಾರ ವಿಷಯದಲ್ಲಿ ತೀರ್ಮಾನ ತೆಗೆದುಕೊಳ್ಬೇಕು. ಕೆಲವು ಜನ ನೀವು ಹಿಂದೂ ಅಂತಲೇ ಬರೆಸಬೇಕು ಅಂತೇಳಿ ಹೇಳ್ತಾರೆ. ಅದನ್ನು ಕೇವಲ ಲಿಂಗಾಯತರಿಗೆ ಮಾತ್ರ ಹೇಳ್ತಾರೆ. ಈ ದೇಶದಲ್ಲಿರುವಂಥ ಸಿಖ್ಖರಿಗೆ, ಈ ದೇಶದಲ್ಲಿರುವಂಥ ಜೈನರಿಗೆ, ಈ ದೇಶದಲ್ಲಿರುವಂಥ ಬೌದ್ಧರಿಗೆ ಅದನ್ನು ಹೇಳೋದಿಲ್ಲ ಅವರು. ಈಗ ಇಸ್ಲಾಂ ಮತ್ತು ಕ್ರೈಸ್ತ ಬಿಡಿ, ಅವು ಬೇರೆ ದೇಶದ ಧರ್ಮಗಳು. ನಮ್ಮ ದೇಶದಲ್ಲಿ ಹುಟ್ಟಿರುವಂಥ ಜೈನರಿಗೆ ನೀವು ಹಿಂದೂ ಅಂತ ಬರೀರಿ ಅಂತ ಬರೆಸ್ರಿ ಅಂತ ಯಾರೂ ಹೇಳೋದಿಲ್ಲ. ಆದರೆ ಲಿಂಗಾಯತರಿಗೆ ಮಾತ್ರ ಹೇಳ್ತಾ ಇದ್ದಾರೆ. ಅಂದರೆ ಲಿಂಗಾಯತರು ಎಚ್ಚರಗೊಳ್ಳುವಂಥ ಕಾಲ ಇದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ಕೊಂಡಿದ್ದೀನಿ. ಜೈನರು ಜೈನ ಧರ್ಮ ಅಂತ ಬರೆಸ್ತಾರೆ, ಲಿಂಗಾಯತರು ಲಿಂಗಾಯತ ಧರ್ಮ ಅಂತ ಬರೆಸ್ಬೇಕು. ಜೈನರಿಗೂ ಕೂಡ ಅವರು ನೀವು ಹಿಂದೂ ಅಂತ ಬರೆಸ್ರಿ ಅಂತ ಹೇಳಿದ್ರೆ ನಮಗೂ ಹಿಂದೂ ಅಂತ ಬರೆಸ್ರಿ ಅಂತ ಹೇಳುವಂಥ ಅಧಿಕಾರ ಅವರಿಗಿದೆ. ಒಬ್ಬರಿಗೆ ಹೇಳ್ತಾರೆ, ಒಬ್ಬರಿಗೆ ಹೇಳೋದಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಮತ್ತು ಧರ್ಮಗಳ ಒಂದು ವಿಶ್ಲೇಷಣೆ ಮಾಡಿದಾಗ ಇವತ್ತು ಆ ಧರ್ಮಕ್ಕೂ ಲಿಂಗಾಯತ ಧರ್ಮಕ್ಕೂ ಮೂಲಭೂತವಾಗಿ ಅನೇಕ ವ್ಯತ್ಯಾಸಗಳಿರುವುದನ್ನು ಆಚರಣೆಗಳಲ್ಲಿ ವ್ಯತ್ಯಾಸ ಇದೆ, ಸಂವಿಧಾನದಲ್ಲಿ ವ್ಯತ್ಯಾಸ ಇದೆ. ವಚನ ಸಾಹಿತ್ಯವನ್ನು ನಾವು ಅಧ್ಯಯನ ಮಾಡಿದರೆ ಇವತ್ತು ಯಾವ ಒಂದು ಆ ಧರ್ಮವನ್ನು ಹಿಂದೂ ಧರ್ಮ ಅಂತ ನಾವು ಕರಿತೀವಿ, ಅದಕ್ಕೂ ಲಿಂಗಾಯತ ಧರ್ಮಕ್ಕೂ ಬಹಳಷ್ಟು ವ್ಯತ್ಯಾಸಗಳಿರೋದನ್ನು ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಲಿಂಗಾಯತರಲ್ಲಿ ಜಾತಿ ವ್ಯವಸ್ಥೆ ಇಲ್ಲ, ವರ್ಣ ವ್ಯವಸ್ಥೆ ಇಲ್ಲ. ಲಿಂಗಾಯತರು ಏಕದೇವೋಪಾಸಕರು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಬಸವಣ್ಣನವರ ತತ್ವಗಳಲ್ಲಿ ನಂಬಿಕೆಯುಳ್ಳವರು, ಬಸವಣ್ಣನವರ ತತ್ವಗಳನ್ನು ತಮ್ಮ ಬದುಕಿನಲ್ಲಿ ಆಚರಣೆಗೆ ತಂದಿರುವಂಥವ್ರು, ಬಸವಣ್ಣನವರೇ ಧರ್ಮಗುರು ಅಂಥೇಳಿ ನಂಬಿಕೊಂಡಿರುವಂಥವ್ರು, ಅದರ ಜೊತೆಗೆ ವಚನ ಸಾಹಿತ್ಯವೇ ನಮ್ಮ ಧರ್ಮ ಗ್ರಂಥ ಅಂತ ನಂಬಿಕೊಂಡಿರುವಂಥವರು ಎಲ್ಲರೂ ಲಿಂಗಾಯತರು. ಅವರು ಲಿಂಗಾಯತ ಅಂಥೇಳಿ ತಮ್ಮನ್ನು ಹೇಳ್ಕೊಳ್ಳೋದಕ್ಕೆ ಯಾವುದೇ ಸಂದೇಹ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.